ಅಷ್ಟು ಬೇಗ 5 ವರ್ಷ ಆಗೋಯ್ತಾ? ಮಂಗಳೂರು ಮಹಾನಗರ ಪಾಲಿಕೆಗೆ ಚುನಾವಣೆ ಆಗಿ ಇದೇ ಫೆಬ್ರವರಿಯಲ್ಲಿ 5 ವರ್ಷ ಸಂಪೂರ್ಣವಾಗಲಿಕ್ಕಿದೆ. ಈ ಬಾರಿ ಮಂಗಳೂರು ಮಹಾನಗರ ಪಾಲಿಕೆಯ ಚುನಾವಣೆ ನಿಗದಿತ ಸಮಯಕ್ಕೆ ನಡೆಯುವುದೇ ಅನುಮಾನವಾಗಿದೆ. ಯಾಕಂತ ಹೇಳಿದ್ರೆ, ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯನ್ನು ವಿಸ್ತರಿಸುವ ಚಿಂತನೆ ಒಂದೆಡೆ ಆಗ್ತಾ ಇದೆ, ಮತ್ತೊಂದೆಡೆ ಮೀಸಲಾತಿಯ ಬದಲಾವಣೆಯ ಬಗ್ಗೆಯೂ ಪಕ್ಷಗಳ ಮುಖಂಡರಲ್ಲಿ ಒಳಗಿಂದೊಳಗೆ ಚರ್ಚೆಗಳು ನಡೆಯುತ್ತಿವೆ. ಇದೇ ಕಾರಣದಿಂದ ಪಾಲಿಕೆಯ ಚುನಾವಣೆ ಮುಂದೂಡಿಕೆಯಾಗುತ್ತಾ ಎನ್ನುವಂಥ ಪ್ರಶ್ನೆ ಈಗ ಖಂಡಿತವಾಗಿಯೂ ಇದ್ದೇ ಇದೆ. ಮಂಗಳೂರು ಮಹಾನಗರಕ್ಕೆ ಗಡಿಭಾಗದ ಅಡ್ಯಾರು, ನೀರುಮಾರ್ಗ, ಉಳ್ಳಾಲ, ಕೋಣಾಜೆಯನ್ನು ಸೇರ್ಪಡೆಗೊಳಿಸಿ ಗ್ರೇಟರ್ ಮಂಗಳೂರು ಪರಿಕಲ್ಪನೆ ಜಾರಿಯ ಪ್ರಸ್ತಾವನೆ ರಾಜಕೀಯ ವಲಯದಲ್ಲಿ ಬಿಸಿ ಬಿಸಿ ಚರ್ಚೆಗೆ ಹುಟ್ಟುಹಾಕಿದೆ. ಇದ್ದದ್ದನ್ನೇ ಅಭಿವೃದ್ಧಿ ಮಾಡಲಿಕ್ಕೆ ಕಷ್ಟ ಸಾಧ್ಯ, ಹಾಗಿರುವಾಗ ಇನ್ನಷ್ಟು ಸೇರಿಸಿಕೊಳ್ಳುವುದಾ ಎನ್ನುವಂಥ ಪ್ರಶ್ನೆ ಕೂಡ ಅಲ್ಲಿ ಇದ್ದೇ ಇದೆ. ಆದರೆ ಏನೇ ಆಗಲಿ, ಮತ್ತೊಂದು ಕಡೆಯಲ್ಲಿ ಮಂಗಳೂರು ದೊಡ್ಡದಾಗತ್ತಲ್ಲ ಎನ್ನುವಂಥ ಒಂದು ಕುತೂಹಲ ಇದ್ದರೆ, ಮತ್ತೊಂದು ಕಡೆಯಲ್ಲಿ ದೊಡ್ಡದಾಗಿ ಬೆಳೆದ ಮಂಗಳೂರನ್ನು ಗ್ರೇಟರ್ ಮಂಗಳೂರಿಗೆ ಸೇರಿಸಿದರೆ ಮತ್ತೆ ಅಧಿಕಾರಕ್ಕೆ ಯಾರು ಬರ್ತಾರೆ ಎನ್ನುವುದೇ ಪ್ರಶ್ನೆ. ಕೆಲವೊಂದು ವ್ಯಾಪ್ತಿಯಲ್ಲಿ ಮಹಾನಗರ ಪಾಲಿಕೆಗೆ ಕೆಲವು ಹೊಸ ಹೊಸ ಏರಿಯಾಗಳು ಸೇರ್ಪಡೆಯಾದರೆ ಅದರೊಟ್ಟಿಗೆ ಮತ ಬ್ಯಾಂಕ್ಗಳು ಕೂಡ ವೃದ್ಧಿಯಾಗಬಹುದೆಂಬ ಲೆಕ್ಕಾಚಾರಗಳು ಕೂಡ ಇವೆ. ಮಂಗಳೂರು ಮಹಾನಗರಕ್ಕೆ ಗಡಿಭಾಗದ ಅಡ್ಯಾರು, ನೀರುಮಾರ್ಗ, ಉಳ್ಳಾಲ, ಕೋಣಾಜೆಯನ್ನು ಸೇರ್ಪಡಿಸಿ ಮಂಗಳೂರು ಗ್ರೇಟರ್ ಆದರೆ ಆಗ ಆ ಭಾಗದಲ್ಲಿರುವಂತಹ ಪಕ್ಷಗಳ ಕಾರ್ಯಕರ್ತರಿಗೆ ಕೂಡ ಒಂದು ರೀತಿಯಲ್ಲಿ ಸಂಭ್ರಮ. ಯಾಕಂತ ಹೇಳಿದರೆ ಚುನಾವಣೆಯಲ್ಲಿ ಅವರು ಕೂಡ ಮತ ಹಾಕಲಿಕ್ಕಿದೆ ಮತ್ತು ಅವರ ನಾಯಕರನ್ನು ಕೂಡ ಗೆಲ್ಲಿಸಲಿಕ್ಕಿದೆ. ಆದರೆ ಇದೆಲ್ಲ ಸಾಧ್ಯನಾ ಎನ್ನುವಂಥ ಪ್ರಶ್ನೆ ಈಗ ಇರುವುದಕ್ಕೆ ಮುಖ್ಯ ಕಾರಣ ವಿನಯ್ ಕುಮಾರ್ ಸೊರಕೆ ಅವರು ನಗರಾಭಿವೃದ್ಧಿ ಸಚಿವರಾಗಿದ್ದಾಗ ಈ ಚಿಂತನೆಯನ್ನು ಹುಟ್ಟುಹಾಕಿದ್ದು. ಅದರ ನಂತರ ಇದು ಮುಂದುವರಿಲೇ ಇಲ್ಲ. ಇದೀಗ ಸ್ಪೀಕರ್ UT Khader ಅವರು ಮಹಾನಗರ ಪಾಲಿಕೆಯನ್ನು ತಮ್ಮ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ವಿಸ್ತರಿಸಲು ಹೆಚ್ಚಿನ ಒಲವನ್ನು ತೋರಿಸಿದಂತಿದೆ. 1996ರಲ್ಲಿ ಸುರತ್ಕಲ್ ಹಾಗೂ 2002ರಲ್ಲಿ ಪಚ್ಚನಾಡಿ ಹಾಗೂ ಕುಡುಪು ಗ್ರಾಮಗಳನ್ನು ಸೇರ್ಪಡೆಗೊಳಿಸಲಾಗಿತ್ತು. ಪಾಲಿಕೆಯಲ್ಲಿ ಪ್ರಸ್ತುತ 60 ವಾರ್ಡ್ಗಳಿದ್ದು, ಸುರತ್ಕಲ್ನ ಇಡ್ಯಾ, ತಿರುವೈಲು, ಕಣ್ಣೂರು, ಜಪ್ಪಿನಮೊಗರು ಸೇತುವೆಯವರೆಗೆ ಪ್ರಸ್ತುತ ಪಾಲಿಕೆ ವಿಸ್ತರಿಸಿ ಆಗಿದೆ. ಮಹಾನಗರ ಪಾಲಿಕೆಯನ್ನು ಮುಲ್ಕಿ, ಅಡ್ಯಾರ್, ಕೊಣಾಜೆ, ನೀರುಮಾರ್ಗ, ಅರ್ಕುಳ ವ್ಯಾಪ್ತಿಯ ಕೆಲವೊಂದು ಗ್ರಾಮಗಳನ್ನು ಸೇರ್ಪಡೆ ಮಾಡುವುದಕ್ಕೆ ಸ್ಥಳೀಯರು ಒಪ್ತಾ ಇಲ್ಲ. ಯಾಕಂದರೆ ಹೇಳಿದರೆ ಅದರ ಕಿರಿಕಿರಿಗಳೇ ಬೇರೆಯೇ ಇದೆ. ಕೇವಲ ರಾಜಕೀಯ ಕಾರಣಕ್ಕಾಗಿ ನಗರದ ವಿಸ್ತರಣೆ ಸಾಧುವಲ್ಲ ಎನ್ನುವುದು ಅಭಿಪ್ರಾಯ ಅಲ್ಲಿನವರದ್ದು.
ಮಹಾನಗರ ಪಾಲಿಕೆಗೆ ಸೇರ್ಪಡೆ ಪ್ರಸ್ತಾವನೆಯಲ್ಲಿ ಮುಲ್ಕಿಯ ಮಾನಂಪಾಡಿ, ಬಪ್ಪನಾಡು, ಕಾರ್ನಾಡು, ಚಿತ್ರಾಪುರ, ಪಡುಪಣಂಬೂರು ಹಾಗೂ ಬೆಳ್ಳಾಯೂರು, ತೋಕೂರು, ಹಳೆಯಂಗಡಿ, ಪಾವಂಜೆ, ಸಸಿಹಿತ್ಲು, ಚೆಳ್ಯಾರು, ಮಧ್ಯ, ಬಾಳ, ಕಳವಾರು, ಮಳವೂರು, ಕೆಂಜಾರು, ನೀರುಮಾರ್ಗ, ಬೊಡಂತಿಲ, ಬಜ್ಪೆ, ಮೂಡುಶೆಡ್ಡೆ, ಪಡುಶೆಡ್ಡೆ, ಕೊಣಾಜೆ, ಬೆಳ್ಮ, ಮುನ್ನೂರು, ಉಳ್ಳಾಲ, ಪೆರ್ಮನ್ನೂರು, ಅಡ್ಯಾರು, ಅರ್ಕುಳ, ಸೋಮೇಶ್ವರ, ಕೋಟೆಕಾರು, ಜೋಕಟ್ಟೆಯ ತೋಕೂರು ಹಾಗೂ ತಲಪಾಡಿ ಗ್ರಾಮಗಳು ಬರುವಂಥ ಸಾಧ್ಯತೆ ಉಂಟು. ಆದರೆ ಬರ್ತಾವ ಎನ್ನುವಂಥ ಪ್ರಶ್ನೆ ಬಂದಾಗ ಸ್ಥಳೀಯರ ವಿರೋಧ ಕೂಡ ಅಲ್ಲಿ ಖಂಡಿತವಾಗಿಯೂ ಇದ್ದೇ ಇದೆ. ಎಲ್ಲವನ್ನು ನೋಡುವಾಗ ಯಾವಾಗ ಇದು ವಿಸ್ತರಣೆ ಆಗತ್ತೆ, ಯಾವಾಗ ಮೀಸಲಾತಿ ಬದಲಾವಣೆ ಆಗತ್ತೆ ಮತ್ತು ಕೊನೆಯದಾಗಿ ಯಾವಾಗ ಚುನಾವಣೆ ಆಗತ್ತೆ ಎನ್ನುವುದೇ ಈಗ ಸದ್ಯಕ್ಕಿರುವಂಥ ಯಕ್ಷ ಪ್ರಶ್ನೆ. ಏನೂ ಆಗದಿದ್ದರೆ ಫೆಬ್ರವರಿಯಲ್ಲಿ ಚುನಾವಣೆ ಗ್ಯಾರಂಟಿ, ಎಲ್ಲವೂ ಆಗುದಿದ್ರೆ ಸದ್ಯಕ್ಕೆ ನೋ ಗ್ಯಾರಂಟಿ.